ಈ ಕೋಳಿಗಳೇನು ಇವತ್ತೊಂದು ಕಾಣಲ್ವಲ್ಲ. ಇಟ್ಟತ್ತಿಗೆ ಮೊಟ್ಟೆ ಇಕ್ಕಕ್ ಬರವು, ಯಾಟೆ ಮೊಟ್ಟೆ ಇಕ್ಕಕ್ ಬರ್ಬೇಕಾಯ್ತು, ಹುಂಜನ ಅದ್ರ ಜೊತೆಗೆ ಬರ್ಬೇಕಾಯ್ತು. ಎಷ್ಟೊಂದು ಕೋಳಿ ಆಡವು, ಒಂದೇ ಒಂದು ಕೋಳಿ ಕಾಣ್ತಿಲ್ವಲ್ಲಪ್ಪ, ಇನ್ನು ಎತ್ಲಾಗ ಹೋದ್ವು? ಈ ಪಾಟಿ ಕರಿತೀನಿ ದಿನಾ ಇಟ್ಟತ್ತಿಗೆ ಹಂಗೇನೆ ಮೊಟ್ಟೆ ಇಕ್ಕಕ್ಕೆ ಬಂದು ಬಿಡೋದು. ಬಂದು ಅದೆಟ್ಕದ್ ಕುತ್ಕೊಂಡು ಮೊಟ್ಟೆ ಇಕ್ಕಿ ಹೋಗೋದು. ಇವತ್ತು ಪತ್ತೆನೇ ಇಲ್ಲ. ಕಕ್ಕ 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 ಕಕ್ಕ. ಬಾ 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 ಬಾ. ಎಲೆ ಅಮ್ಮಣಿ ಸರೋಜಮ್ಮ, ಯಾಕ ಕೋಳಿ ಮೊಟ್ಟೆಗೆ ಬಂದಿತ್ತೇನೆ? ನಾನು ಇರ್ಲಿಲ್ಲ, ಒಂದು ಕ್ಷಣ ಹೊತ್ತು ತಡವಾಗಿ ಬಂದೆ. ಅಲ್ಲ ಅವ್ರ ಮಂತ ಕೂಕೊಂಡಿದ್ದೆ, ಕೂಕ ಎಲ್ಲ ಕೇಳ್ಕೊಂಡು ಹೋಗುವಂತೆ ಅಂತಂದೇಳಿ. ಕೋಳಿ ಬಂದಿತ್ತೆ ನಮ್ಮ ಮೊಟ್ಟೆ ಹೋಗಕ್ಕೆ?
ಇಲ್ಲ ಕಣತ್ತೆ, ದಿನ ನೀನೇ ಮುಚ್ಚುತ್ತಿದ್ದಲ್ಲ, ನೀನೇ ಮುಚ್ಚಿದೀಯ ಅಂತಂದೇಳಿ ನಾನು ನೋಡಲಿಲ್ಲ. ಒಳ ಕಸ ಮುಸ್ರೆ ಮಾಡ್ತಿದ್ದೆ. ಎದ್ದಾಗ ಇಲ್ಲಿಂದ ಎದ್ದದವೇನೆ. ದಿನ ಬರವಲ್ಲ 10-11 ಗಂಟೆ ಅಷ್ಟೊತ್ತಿಗೆ ಯಾಟೆ ಮೊಟ್ಟೆ ಇಕ್ಕೋಗೋದಲ್ಲ, ನೀನೇ ತೆಗ್ದಿಕ್ತಿದ್ದೆ, ಎಲ್ಲ ತೆಗ್ದಿಕ್ಕೋಗಿದ್ದೀಯ ಅಂತಂದೇಳಿ ನಾನು ಸುಮ್ಮನಾದ್ನಮ್ಮ. ಆಗ ಎಂ ಬೇರೆ ರಾಜಂ ಬೇರೆ ಬೈಕೆಂತಿತ್ತು, ದನ ಕರಿಗೆ ಹುಲ್ಲಾಕಿರೆ ಬಂದು ಎಲ್ಲ ಕೆದರ್ತವೆ, ತಿಪ್ಪೆ ಕೆದರ್ತವೆ, ಬಂದು ಬಾಗ್ಲಾಗೆಲ್ಲ ಏಳ್ತವೆ, ಅನಿಷ್ಟವು ಅಂತಂದೇಳಿ ಕಲ್ ಕಲ್ಲೇ ತಾಂಡು ಎಸಿತಿತ್ತಮ್ಮ. ಅದು ಏನು ಮಾಡಿರ ಏನು ಕತಿಯ, ಬೈಕೆಂತಿದ್ರು.
ಯಾವಳೆ ಬೈಕೆಂತಿದ್ದಾಳು? ಆಡ ಕೋಳಿನೇನು ಕಾಲು ಕೈಗೆ ಕಟ್ಟೆ ಕೆಮ್ಮಕ್ಕಾಗುತ್ತೆ? ಆಡ ಕೋಳಿ ಆಡ್ತಿರ್ತವೆ, ಅವ್ರಿಗೆ ಬಂದು ನಮ್ಮಂತಕ್ಕೆ ಕೆದ್ರಲ್ವೇ? ಹಂಗೆ ನಾವು ಸುಮ್ಮನಿರ್ತೀವಿ. ಅವೇನು ಮೂಗ್ ಜನ್ಮ, ಅವಕ್ಕೇನು ಗೊತ್ತಾಗುತ್ತೆ? ಏನು ಮಾತು ಬರೋರೆ? ಹೋಗ್ಬೇಡ್ರಿ ಅವ್ರ ಮನೆ ತಕ್ಕೆ ಅಂತಂದಂಬಕ್ಕೆ ಬೈಕೆಂಡ್ರೆ ಅವ್ರ ಬರಲ್ವೇ ನಮ್ಮಂತಕ್ಕೆ? ಹಂಗೆ ನಮ್ಮವು ಅವ್ರ ಮಂತಕ್ಕೆ ಹೋಗೋದು. ಈಗ ಸದ್ಯಕ್ಕೆ ಆತನ ಹೆಂಗನಾಗ್ಲಮ್ಮ, ಮೊಟ್ಟೆ ಇಕ್ಕದು ಯಾಕೆ ಕಾಣಲ್ಲಲ್ಲ ಎದ್ದಾಗಿದ್ದಟ್ಟಿನು ಎತ್ಲ ಹೋಗಿತ್ತೇನು? ಒಂದು ರೌಂಡ್ ಹೋಗ್ಬೇಕು ನಮ್ಮ ಅದೆಲ್ಲ. ಅದು ಯಾರು ಹಿಡ್ಕೊಂಡು ಮುಚ್ಚಿ ಕೊಯ್ಗಿ ಕೆಂತಿಂದದಾರ ಏನು ಕತಿಯ? ಎಂತ ಚೆನ್ನಾಗಿತ್ತು, ಒಳ್ಳೆ ಮಟ್ಟಿಗೆ ಬಂದಿತ್ತು, ಹೆಂಗಿತ್ತು ಅಂತಂದಂತೀಯ. ಕೊಯ್ಯಕ್ಕೆ ಕೈ ಬರಲಿಲ್ಲ ನನಗೆ. ಬಿಡು, ಮೊಟ್ಟೆ ಇಕ್ಕಿರೆ ಒಂದೆರಡು ಮರಿ ಹೊಡ್ಸುತ್ತೆ, ಮರಿ ಆದ್ಮೇಲೆ ಇನ್ನೊಂದ್ಸಲಿಗೆ ಮಟ್ಟಿಗೆ ಬಂದಾಗ ಕೊಯ್ಯನ ಅಂತಂದೇಳಿ ಸುಮ್ಮನಾಗಿದ್ದೆ. ನೋಡು ಎಂತ ಕೆಲಸ ಮಾಡಿರೋ. ನಾವು ತಿಂದ್ರೋಗುತ್ತೆ ಉಂಡ್ರೋಗುತ್ತೆ ಅಂತ ಬಿಟ್ಕೊಂತೀವಿ. ನಮ್ಮ ಹುಡುಗನ ಕುಟೆ ನಾನು ಫಾರಂ ಕೋಳಿ ತರಿಸಿ ಮಾಡಿದ್ದೀನಿ ಮೊನ್ನೆ ನನ್ನ ಮಗಳು ಬಂದಾಗ. ಈಗ ನೋಡು, ಅದನ್ನೇ ಕೊಯ್ಕೊಂಡು ತಿಂದಿದ್ದಾರೆ ಯಾರನ್ನ. ನೋಡ್ಕೊಂಬತ್ ನಮ್ಮ ಎಲ್ಲನ. ಇಲ್ಲ ಅಂದ್ರೆ ಎಂದಿ ಏಟತ್ತಾದ್ರೂ ನಮ್ಮ ಮಂತಕ್ಕೆ ಬರ್ದಂಗೆ ಇರ್ತಿದ್ದಿಲ್ಲ. ಬಂದು ಮೊಟ್ಟೆ ಇಕ್ಕಿನಿ, ಒಂದೆರಡು ಕಾಳಾಗ್ತಿದ್ದೆ, ತಿಂದು ಹೋಗ್ತಿತ್ತು. ನೀನು ನೋಡ್ಕೊಂಬ ನಮ್ಮಲ್ಲ, ಒಳಗೇ ಸೇರ್ಕೊಂತೀಯ. ಯಾಕೆ ಹಿಂಗೆ ಒಂಚೂರು ಹೊರಗೆ ಬರಲ್ಲ, ಏನಿಲ್ಲ. ನಾನಾಗಳ ಮಗ ಅವ್ರ ಮಂತಕ್ಕೆ ಹೋದೆ, ತಡವಾತು. ಮೊಟ್ಟೆನೂ ಇಲ್ಲ, ಏಟನೂ ಇಲ್ಲ, ಮರಿನಿಲ್ಲ ಅಂತಂದಮ್ಮಂಗಾಗೈತೆ, ಒಂದೂ ಕಾಣಲ್ಲ. ಅದು ಎತ್ಲಾಗ ಹೊಡೆದ್ರೆ ಏನು ಕತೆಯ? ನೋಡ್ಕೊಂಬತ್ತೀನಿ ತಡಿ. ಅದೆಲ್ಲ ಯಾವಳು ಮುಚ್ಚಿ ಕೊಯ್ಗಿ ಕೆನ್ ತಿಂದ್ರು ಅಂತಂದಂಬದ. ನಾವು ಎಷ್ಟು ದಿನ ದಟ್ಟಿ ಸಾಕಿರ್ತೀವಿ, ಕೊಯ್ಯನಲ್ವೇ ಒಂದೆರಡು ಮರಿ ಹೊರಡಿಸ್ತೈತೆ ಅಂತಂದೇಳಿ ನಾನು ಅನ್ಕೊಂಡಿದ್ರೆ ಅದನ್ನೇ ಯಾವಳ ನೀಗ್ಲಿಕ್ಕಿದಾರಲ್ಲ.
ಅದೆಲೆ ನೀನು ಅಲ್ಲಿ ಆಸಿದ್ದ ಬರೋಗು, ನಾನು ಅದೆಲೆ ಇಲ್ಲಿ ಸೀಮೆ ಜಲೆ ಗಿಡತ್ತಾಗೆಲ್ಲ ನೋಡ್ಕೊಂಡು ಬರ್ತೀನಿ. ಯಾರನ್ನ ಸಿಕ್ಕರೆ ಕೇಳ್ತೀನಿ, ಅದೆಲೆ ನೋಡ್ಕೊಂಬತ್ತೀನಿ. ಎಲ್ಲನ ಕುಕ್ಕಿ ಕಂಡವೇನ ಹುಂಜನ್ ಜೊತೆಲೆ ಆಡ್ಗಿಡಕ್ಕೆ ಹೋಗೈತೇನ ನೋಡ್ಕೊಂಬತ್ತೀನಿ ಕಣತ್ತೆ. ನೀನು ಹಂಗೆ ಹೋಗಿ ಬರೋಗು, ಅಲ್ಲಿ ಯಾರನ್ನ ಕೇಳು, ಗೊತ್ತಾಗುತ್ತೆ ಹಂಗೆ ಎದಾಗೆ ಹೋದವು ಇನ್ನೂ ಬರಲಿಲ್ಲಲ್ಲ ಅಂತಂದೇಳಿ. ನೋಡಿರನ ಯಾರನ್ನ ಹಿಂಗೆ ತರ್ಮಾಡ್ತಿದ್ದ ಹುಡುಗರು ಪಡುಗರು ಇಟ್ಕೊಂಡು ಮುಚ್ಚಿರೋದ, ಇಲ್ಲ ಎಲ್ಲನ ಕುಂತ್ಕಿಂತವೇನ ನೋಡ್ಕೊಂಬತ್ತೀನಿ. ನೀನು ಹೋಗಿ ಬರೋಗ, ನಾನು ಇಲ್ಲಾಸಿಂದ ಹೋಗಿ ಬರ್ತೀನಿ.
ಸರಿ, ಲಾಸಿ ಬಾ. ಅಲ್ಲಿ ರಾಜಮ್ಮನು, ರತ್ನಮ್ಮನು, ರಂಗಜ್ಜಿನು ಅವ್ರನ್ನ ಒಂದಿಟ್ಟು ಕೇಳಿದ್ರೆ ಗೊತ್ತಾಗುತ್ತೆ. ಈಗಲೇ ಹಿಂದೆ ಗುಂಟೆ ಹುಡ್ಕ್ಯಾಡ್ಬೇಕು. ಬೈನಕ್ಕಿಗಾದ್ರೆ ಸಿಗೋದಿಲ್ಲ ಏನಿಲ್ಲ. ಬೈನಾತು ಅಂತಂದು ಹೇಳಿ ಆತ ಕೊಯ್ದು ಮಕ್ಕೆ ಉಂಡು ನಡಿ ಅಂತಂದಂತಾರೆ. ನೋಡೋಣ ಯಾವಳು ಮಾಡ್ಯವ್ರೆ ಅಂತಂದಂಬದ. ಯಾವಳ ಯಾವನೋ ಹಿಡಿದು ಮುಚ್ಚಿ ಕೊಯ್ಕಿಕ್ಕೆಂದು ತಿಂದಿದ್ದಾರೆ. ಆ ಕುಡುಕ್ ನನ್ನ ಮಕ್ಕಳು ಅವರು ಸುಮ್ಮನಿರೋದಿಲ್ಲ, ಕಾಳಾಕಿ ಹಿಡಿತಾರೆ. ನೋಡ್ಕೊಂಬತ್ತೀನಿ ಲಾಸಿಂದ ಹೋಗಿ ಲಾಸಿ ಬರ್ತೀನಿ. ಬರೋಗು ನೀನು ಅಲಾಸಿ ಲಾಸಿನ. ಆಡಕೋಳಿ ಅದು ಯಾವಳು ಹಿಡಿದು ಮುಚ್ಚಿದ್ದಾರಮ್ಮ? ಎದ್ದತ್ನಾಗ ಗನ್ಮ ಮೊಟ್ಟೆ ಇಕ್ತಿತ್ತು. ಅದನ್ನ ಯಾವ ಮುಂಡೆ ಬಂದಿದ್ದಾರ ಅಂತಂದಮ್ಮನ. ಆ ಕೋಳಿನೇ ಕಾಣಲ್ಲ, ಏನಿಲ್ಲ. ಸಿಕ್ಬಿಟ್ರೆ ಅವ್ರನ್ನೇನಿಲ್ಲ, ಆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಅದು ಯಾವಳು ಹಿಡಿದು ಮುಚ್ಚಿದ್ದಾಳೋ ಅದತ್ತು. ಆ ಕಳಗೊಳಿ ತಿಂದು ಆಲೆ ಅವ್ರಿಗೆ ರೂಢಿಯಾಗೈತೆ. ಮಾಡೋದು ಕಷ್ಟಪಟ್ಟು ಮಾಡಿ ತಂದು ತಿನ್ಬೇಕು. ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ, ಉಂಬವ ಕಾಳು ಅನ್ನ ಮುದ್ದೆ ಎಲ್ಲ ಹಾಕಿ ಸಾಕಿರ್ತೀವಿ. ಲೌಡರ್ಗೆ ನೋಯ್ತೈತೆ ಕೊಯ್ಕೊಂಡು ತಿಂದಿಲ್ದಿದ್ರಿ. ಆ ಅಮ್ಮ, ಅದನ್ನ ಹೆಂಗೆ ಕೊಯ್ದಿರನ? ಕಂಡರ್ ಕೋಳಿನ ಸಾಕ್ಬೇಕು, ಸಾಕಿ ಕೊಯ್ಕೊಂಡು ತಿಂಬತ್ ಕಲ್ತ್ಕೋಬೇಕು. ಯಾವ ಮುಂಡರಿ ಬಂದಿತ್ತು ಗೊತ್ತು? ಆ ಆಡ ಕೋಳಿ ಹಿಡಿದು ಕೊಯ್ದು ತಿಂದಿರದ ನಮ್ಮ ಕೋಳಿನ ನೋಡ್ತೀನದಲ್ಲೇ. ಪುಕ್ಕಕ್ಕೆ ಎಲ್ಲನ ಉದ್ದಿದ್ರೆ ಯಾವ ಮಂತಾಗ ಉದ್ರೈತೆ ಅಂತಂದು ಹೇಳಿ ಗೊತ್ತಾಗುತ್ತೆ. ಆ
ಯಾಕೆ ಈಡ್ ದೂರ ಬಂದಿದೀಯಾ? ಬೈಕೆಂತಿದೀಯಾ? ಯಾಕೆ ಕಳ್ದೈತೆ ನಿಂದು? ಈ ಪಟ್ಟಿ ಬೈಕೆಂತಿದೀಯಾ? ಯಾಕೆ ಹಿಂಗೆ ಬಂದೆ? ನಿನ್ನ ಸೊಸೆನೂ ಬಂತು ಅಲ್ಲಾಸಿಂದನ. ಯಾಕೆ ಬೈಕೆಂತಿದೀಯ? ಯಾರು ಹಿಡ್ಕೊಂಡು ತಿಂದಿದ್ದಾರೆ ಕೋಳಿನೇ? ಆಡ ಕೋಳಿನ ಯಾರು ಕೊಯ್ಕೊಂಡು ತಿಂದಿರ್ಬೋದಮ್ಮ? ನೋಡ್ಕೊಂಬಂದೆ ಕಣತೆ, ಎಲ್ಲೆಲ್ಲೂ ಕಾಣಲಿಲ್ಲ. ನಾನು ಅವ್ರನ್ನೆಲ್ಲ ಕೇಳ್ತಾ ಬಂದೆ, ರತ್ನಮ್ಮ, ರಾಜಮ್ಮ, ದೇವಕ್ಕ ಅವ್ರನ್ನೆಲ್ಲ ಕೇಳಿದೆ. ಏ ಎಲ್ಲಿ ಬಂದಿಲ್ಲಮ್ಮ, ನೋಡು ನಮ್ಮವು ಇಲ್ಲಿ ಆಡ್ತಾ ಇದ್ದಾವೆ ಕೋಳಿ, ಅದ್ರಾಗೆ ನಾನು ಐತೇನ ನೋಡು ಅಂತಂದಂದರು. ಎಲ್ಲ ಕಡೆಗೂ ನೋಡ್ಕೊಂಬಂದೆ, ಸೀಮೆಜಲ್ಲಿ ಗಿಡದಾಗೆ, ಸ್ಕೂಲಿಂದೆ ಎಲ್ಲ ನೋಡ್ಕೊಂಬಂದಮ್ಮ. ಹುಡುಗರ್ನೆಲ್ಲ ಕೇಳಿದೆ, ಇಲ್ಲ ಅಂತಂದಂತಂದಂದರು, ನೋಡಲಿಲ್ಲ ಅಂತಂದಂದರು. ಅದೇನ ತೊಂಬದೇ ಕಾಣಲಿಲ್ಲ ಕಣತೆ. ನಾನು ಇಲ್ಲ ಆಸಿಂದ ಹೋಗಲ್ಲ, ಆಸಿಂದ ಬಂದೆ, ಕಾಣಲಿಲ್ಲ ಬಿಡು. ಯಾವಳ ಕೊಯ್ದಿರ್ತಾರೆ, ಇಲ್ಲ ಯಾರೋ ಹಿಡ್ದು ಮುಚ್ಚಿರ್ತಾರೆ. ಬೈ ನಿಂತ್ಕಾದ್ರೂ ಕೊಯ್ಕೊಂಡು ತಿಂಬಕ್ಕಾಗುತ್ತೆ ಕತ್ಲಾದ್ಮೇಲೆ ಅಂತಂದೇಳಿ ಮುಚ್ಚಿರ್ತಾರೆ. ಮುಚ್ಚಿರೇನೋ ಅದೇನು ಮೊಟ್ಟೆ ಇಕ್ಕದು ಯಾಟೆ ಕೂಗುತ್ತೆ, ಕೇಕ್ ಹಾಕುತ್ತೆ, ಅವಾಗ ಗೊತ್ತಾಗುತ್ತೆ ಹೇಳು. ಯಾಕೆ ಹಿಂಗೆ ದೂರ ಅತ್ತೆ ಸೊಸೆ ಇಬ್ಬರು ಬಂದಿದ್ದೀರಾ ಇಟ್ಟತ್ನಾಗ? ಎಂದೂ ಬತ್ತಿದ್ದಿಲ್ಲ ನೀವು. ಯಾತ ಮಾತಾಡ್ತಾ ನಿಂತಿದ್ದೀರಾ? ಕೋಳಿ ಪಾಳಿ ಅಂತಂದೇಳಿ ಏನು ಕೋಳಿ ಕಳ್ದೈತೇನು?
ಅಲ್ಲ ಕಣೆ ಅಮ್ಮಣಿ, ಆಡ ಕೋಳಿ ರಾಜಮ್ಮ ನಿಮ್ಮನೆ ಕಡಿಕ, ರತ್ನಮ್ಮ ನಿಮ್ಮನೆ ಕಡಿಕ, ನಿಮ್ಮ ಕೋಳಿ ಜೊತೆಗೆ ಏನಾನ ಬಂದೈತೆ ಅಂತಂದು ಹೇಳಿ ಇತ್ಲಾಗೆ ಹುಡುಕಾಡ್ಕೊಂಡ್ ಬಂದೆ ಕಣಮ್ಮ. ಯಾರು ಕೊಯ್ದಾರೋ ಏನು ಕತ್ತಿಯಕ್ಕ ನೋಡಮ್ಮ. ಅವರು ನಮ್ಮಂಗೆ ಸಾಕಾಗಲ್ವೇ? ನಾವು ಹೆಂಗೆ ಸಾಕಿರ್ತೀವಿ? ಸಾಕಿರೋ ಕೋಳಿ ಏನಂತ ಕೊಯ್ಕೊಂತೀನಿ ನಮ್ಮ ಕಷ್ಟಪಟ್ಟು ಯಾರಿಗನ ಕೂಲಿನಲ್ಲಿ ಮಾಡಿ ತಂದು ತಿನ್ಬೇಕು, ಇಲ್ಲಾಂದ್ರೆ ಸಾಕಬೇಕು. ಕಂಡರವ ಕೋಳಿನ ಹಿಡಿದು ಕೊಯ್ಯಕ್ಕೆ ಎಷ್ಟು ಧೈರ್ಯ ಇರಬೇಕು? ಅವರು ಏನು ಒಟ್ಟಿಗೆ ಅನ್ನ ತಿಂಬದಿಲ್ವೇ? ಏನು ತಿಂತಾರೆ? ಯಾಕೆ ಕಷ್ಟಪಟ್ಟು ಒಬ್ರು ಕಂಡತ್ಗೆ ಆಸೆ ಮಾಡಬಾರ್ದು, ಕಂಡತ್ಗೆ ಕಾಲು ಮುಂದೆ ಬಿಡ್ತಾರ ಅಂತಂದಮ್ಮಂಗೆ ನೋಡ ಮೊಟ್ಟೆ ಇಕ್ಕದು ಯಾಟೆ ನಾವೇ ಕೊಯ್ದಿಲ್ಲ ಬಿಡು, ಎರಡು ಮರಿ ಬಳಸುತ್ತೆ ಅಂತಂದೇಳಿ ನಾನು ಬಿಟ್ಕೊಂಡಿದ್ದೀನಿ. ಅದನ್ನೇ ಯಾವಳ ಕೊಯ್ದಾಳಲ್ಲಮ್ಮ.
ಯಾರು ಕೊಯ್ದಿರ್ತಾರೆ ನೋಡಿ, ವಾಸನೆ ಹಿಡ್ಕೊಂಡು ಹೋಗು, ಯಾರ ಮನೆ ಕೋಳಿ ಸಾರು ಮಾಡಿದ್ದಾರೆ ಅಂತಂದೇಳಿ ವಾಸನೆ ಹಿಡ್ಕೊಂಡು ಹೋಗು, ಅವಾಗ ಗೊತ್ತಾಗುತ್ತೆ.
ಇವಳು ಚಲ್ಲಟ ನೋಡು, ಕೋಳಿ ಸಾರು ಯಾರ ಮನೆ ಮಾಡ್ಯಾರ ಹುಡಿಕೊಂಡು ವಾಸನೆ ಇಟ್ಕೊಂಡು ಹೋಗು ಅಂತಂದು ಹೇಳ್ತಾಳೆ. ಇವಳಿಗೆ ಇವಳಿಗೆ ನಮಗೆ ನಾವು ಕಳ್ದೈತೆ ಅಂತ ನಮ್ಮ ಇವಳು ತಮಾಷೆ.
ಅಲ್ಲ ಕಣೆ ರಾಜಮ್ಮ, ಯಾರು ಇವಾಗ ಕಳ್ತನದ ಕೋಳಿನ ಮಸಾಲೆ ಹಾಕಿ ಎಲ್ಲ ವಾಸನೆ ಬರಂಗೆ ಮಾಡ್ತಾರೆ? ಈರುಳ್ಳಿ ಬೆಳ್ಳುಳ್ಳಿ ಖಾರ ಸಾಂಬಾರು ಹಾಕಿ ವಾಸನೆ ಬರ್ದಂಗೆ ಮಾಡ್ಕೊಂಡು ಉಣ್ತಾರೆ. ಆ ವಾಸನೆ ಎಲ್ಲಿ ಬರ್ದಂಗೆ ಆ ಪುಕ್ಕ ತಗೊಂಡೋಗಿ ಕಿತ್ತು ಎಲ್ಲ ನಮ್ಮ ಮಣ್ಣಕ ಪಣಕ ಉಣ್ತಾರೆ. ಎಲ್ಲಿ ವಜ್ಜಿ ಹುಡ್ಕೊಂಡು ಹೋಗ್ತೈತೆ? ನಿಂದೊಳ್ಳೆ ತಮಾಷೆಮ್ಮ, ವಾಸನೆ ಹಿಡ್ಕೊಂಡು ಹೋಗಕ್ಕೆ. ಕೋಳಿ ಸಾರು ಹಂಗೆ ಘಮ ಘಮಂಗೆ ಮಾಡ್ತಾರೆ. ಚಕ್ಕೆ ಮಸಾಲೆ ಯಾತದು ಹರಿದಂಗೆ ಹಂಗೆ ಕಾಯಿ, ಬರೀ ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಾಕಿ ಕುಟ್ಟಿ ಮಾಡ್ಕೊಂಡು ತಿಂದು ನಡಿ ಅಂತಾರೆ. ಕಳ್ತನದವು ಇನ್ಯಾರು ನಿನಗೆ ವಾಸನೆ ಬರಂಗೆ ಮಾಡಿ ಅಚ್ಚುಕಟ್ಟಾಗಿ ಮಾಡಿ ಈಗ ಇಕ್ತಿದ್ದಾರೆ. ವಾಸನೆ ಬರೋ ಮನೆಗೆ ಹುಡ್ಕೊಂಡು ಹೋಗಂತಂದೇಳಿ ಈಗೇನು ಯಾರೋ ಕತ್ಕೊಂತಾರೆ? ಏನು ನಿನ್ನ ಒಬ್ಳವೇ ಕೋಳಿ ಇರೋದು, ಇನ್ಯಾರೋ ಇಲ್ವೇನು ಊರಾಗೆ? ಪಾಪ ದುಡ್ಡು ಕೊಟ್ರೆ ಎಲ್ಲೂ ಸಿಗಲ್ಲ ನಿನ್ನ ಬಿಟ್ರೆ ಅಂತಂದೇಳಿ ಅಂತಾರೆ. ಅದೇ ಮಕ್ಕಳು ಉಳಿಸ್ಕೊಂಬರಕ್ಕೆ ಹೋಗ್ಬೇಕು ಅವ್ರ ಮನೆ ತಕ್ಕೆ. ಸುಮ್ಕಿರು, ಕಳ್ದಿರವು ಎಲ್ಲಿ ಸಿಗ್ತವೆ? ಹಾಗೇನ ನೋಡ್ಕೋಬೇಕು. ಅವು ಎತ್ಲಾಗ ಹೋಗ್ತವೆ, ಎತ್ಲಾಗ ಬರ್ತವೆ ಅಂತಂದೇಳಿ. ಕಳೆದ್ಮೇಲೆ ಸಿಗುತ್ತೆ ನಮ್ಮ ಅದೇನ ಅಂದಂಗೆ ಕಳ್ಕೊಂಡು ಹುಡುಕೆ ಬೇಡ ಅಂತಂದೇಳಿ ಹೇಳೇ ಐತೆ. ಕಳ್ದಿದ್ದು ಸಿಗ್ತೈತೆ ಎಲ್ಲ ನಾನು. ಹೋಗಿ ಸುಮ್ಮನೆ ನೀವು ಆಡಕೋಳಿನ ಎಲ್ಲಿ ಕಾತ್ಕೊಂಡು ಕೂಕಮಕ್ಕಾಗುತ್ತೆ? ಏನು ಇನ್ನ ಇದ್ದಾವೆ ಹೆಚ್ಚ್ಕೆಂತವೆ. ಹಿಂಗೆ ಯಾಕೆ ಬಂದು ಓಟು ಹುಡ್ಕ್ಯಾಡ್ತೀಯ? ಯಾವಾಗಿದ್ದಟ್ಟಿನೂ ಬೈಕೆಂತೈತೆ ಈ ಅಜ್ಜಿ. ಅಲ್ಲಿಂದ ಹುಡುಕಿ ಬಂದೈತೆ, ಸೊಸೆನೂ ಬಂದೈತೆ, ಎಲ್ಲರೂ ಬಂದಾರೆ. ಎಲ್ಲಿ ಸಿಗ್ತವೆ? ಸಿಗಲ್ಲ ಪಗಲ್ಲ, ಪುಕ್ಕನೂ ಸಿಗಲ್ಲ, ನಿಮ್ಗೆ ವಾಸನೆನೂ ಬರಲ್ಲ. ಸುಮ್ಮನೆ ಯಾಕೆ ಹಿಂಗೆ ಹುಡುಕಿ ಆಡ್ತೀರ? ಅಥವಾ ಇನ್ನೊಂದು ಮರಿಯ ಹೊರಡಿಸ್ತೈತಿ. ಸುಮ್ಮನೆ ಯಾಕೆ ಅತ್ತೆ ಸೊಸೆ ತಲೆ ಕೆಡಿಸ್ಕೊಂಡು ಈ ಪಾಟಿ ಹುಡುಕ್ತೀರ? ಹೋಗ್ರತ್ಲ ಮನೆ ಕಡೆಗೆ.
ನೀನು ಹೋಗು ಮನೆ ತಕ್ಕೆ, ನಾನು ಇನ್ನೊಂದಿಟ ಮುಂದಕ್ಕೆ ಹೋಗಿ ನೋಡ್ಕೊಂಡು ಬರ್ತೀನಿ ಅದಲ್ಲಿ. ನಾನು ಕೇಳ್ತೀನಿ, ನೀನು ಹೋಗಿ ಮನೆ ತಕ್ಕೆ. ತಿರ್ಗಿ ನೀನು ಅತ್ತೆ ಸೊಸೆ ಇಬ್ರು ಬಂದಾರೆ ಅಂತಂದೇಳಿ ಜನಗಳು ಅಂತ ನಾನು ಸುಮ್ಮನೆ ಯಾಕೆ ಬಂದಿದ್ದೆ ಅಂಬಳಂಗೆ ಹೋಗ್ತೀನಿ, ಹೋಗು ನಿನ್ನ ಮತ್ತೆ.
ಅಲ್ಲ ಕಣಜ್ಜಿ, ಯಾಕೆ ಈಟ್ ದೂರ ಬಂದಿದೀಯ ಹಿಂಗೆ? ಎಲ್ಲ ಹೆಂಗಸ್ರೆಲ್ಲ ಗುಂಪು ಕುಟ್ಕೊಂಡು ಮಾತಾಡ್ಕೊಂಡು ನಿಂತ್ಕೊಂಡಿದ್ರಿ. ನಾನು ಅಲ್ಲಿಂದಲೇ ನೋಡ್ತಲೇ ಬರ್ತಾ ಇದ್ದೀನಿ. ಯಾಕೆ ಹಿಂಗೆ ದೂರ ಬಂದಿದೀಯಾ? ಓಟೋನು ಆಯಮ್ಮನು ಬಂದೈತೆ, ನೀನು ಬಂದಿದ್ದೀಯ, ಅತ್ತೆ ಸೊಸೆ ಇಬ್ರು ಬಂದಿದ್ದೀರಾ. ಅದ್ಯಾಕೆ ಬಂದಿರಿ ಹಿಂಗೆ? ಹೊಲ್ತಕ್ ಪಲ್ತಕ್ಕಾದ್ರೆ ಬರಲ್ಲ ನೋಡು. ಈಗ ಹಿಂಗೆ ಮನೆ ಮನೆ ಕೇರಿ ಕೇರಿ ತಿರ್ಗಕ್ ಬರ್ತೀರ ಇಲ್ಲಿ.
ಏ ಅಜ್ಜ, ಸುಮ್ ಸುಮ್ಮನೆ ಯಾತಕ್ಕೆ ಬರೋಣ? ಮೊಟ್ಟೆ ಕದು ಯಾಕೆ ಕಾಣ್ತಿದ್ದಿಲ್ಲ. ಮೊಟ್ಟೆಯ ಇಟತಿಗೆ ತತ್ತಿ ಕಕ್ಕೆ ಬರ್ಬೇಕಾಗಿತ್ತು, ಅದಕ್ಕೆ ಬರ್ಲಿಲ್ಲ, ಏನಿಲ್ಲ, ಕಾಣಲಿಲ್ಲ ಅಂತಂದು ಹೇಳಿ ಹುಡುಕೊಂಬಂದೆ. ಆಯಮ್ಮ ನೀನು ಬಂದೈತೆ, ಅದು ಯಾವಳಕ್ಕೆ ಹೋಯ್ದ್ರ ಏನು ಕತಿಯ ಕಾಣೋದೇ ಇಲ್ಲ, ಅದಕ್ಕೆ ಬಂದಿದ್ವಿ.
ಹಾ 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 ಹಾ, ನೀನು ಅತಿ ಹೆಸಳು ಕಣ ಹೆಜ್ಜೆ. ಆ ಮೊನ್ನೆ ಅಮ್ಮಣಿ ಬಂದಾಗ ಕೊಯ್ಯಿ ಅಂತಂದಂದ್ರೆ ಮೊಟ್ಟೆ ಇಕ್ಕುತ್ತೆ ಬಿಡು, ಕುಂಡ್ರಿಸ್ತೀನಿ, ಮರಿ ಹೊರಡಿಸ್ತೈತೆ ಅಂತಂದೇಳಿ ಹಂಗೆ ಬಿಟ್ಕೊಂಡ್ಲು. ಅಬ್ಬಬ್ಬ, ಕೊಯ್ದಿದ್ರೆ ತಿಂದಿದ್ರೆ ಆಗ್ತಿದ್ದಿಲ್ಲ ಏನು ಇನ್ನ ಇದ್ವು ಹೆಚ್ಚಿಗೆ ಮಾವು. ಬಲೆ ಅತಿ ಆಸೆ ಮುಂಡೆ ನೀನು. ಅದ್ ಕತೆ ಕೂಡ ನೋಡಿ, ಈಗ ಯಾರ ಕೊಯ್ಕೊಂಡ್ ತಿಂದ್ರು ಅಚ್ಚುಕಟ್ಟಾಗಿ ತಿಂದು ಯಾರನ್ನ ತೇಗ್ತಾರೆ. ಆ ಮನೆಗೆ ಕೊಯ್ಬೇಕಂದ್ರೆ ನಿನಗೆ ಕೈ ಬರಲ್ಲ, ಹೋದ್ರ ಹೋಗುತ್ತೆ ಬಿಡು. ಹಂಗೇನೆ ಮರಿ ಹೊರಡಿಸ್ತೆ ಮರಿ ಹೊರಡಿಸ್ತೈತೆ ಅಂತಂದಂತಾಳೆ, ಇಲ್ದಿರೆ ದುಡ್ಡಿಗೆ ಮಾರ್ತಾಳೆ. ಮನೆಯಾಗೆ ಕೊಯ್ಬೇಕಂದ್ರೆ ಕೈ ಬರಲ್ಲ. ಪಾರಂ ಕೋಳಿ ತಂದು ಮಾಡ್ಯಾಳೆ. ಮನೆಗೆ ಕೋಳಿ ಸಾಕಿದ್ದವು ಇದ್ರು ಕೂಡನ ಮಟ್ಟಿಗೆ ಬಂದಿತ್ತೆ ಅಂತ ಸನಕ್ಕಿತ್ತು ಕೊಯ್ಯಜ್ಜೆ. ಆ ಅಮ್ಮಣಿನೂ ಬಂದವಳೆ, ಉಂಡೋಗ್ತಾಳೆ, ಚೆನ್ನಾಗಿರುತ್ತೆ ಮಟ್ಟಿಗೆ ಬಂದಿರೋದು. ಕ್ಯಾಟೆ ಆದ್ರೆ ನೆಣವಾಗಿರ್ತೈತೆ, ಸಾರುನು ಚೆನ್ನಾಗಿರುತ್ತೆ. ಉಂಡ್ರ ಅಂತದ್ದು ಉಣ್ಬೇಕು ಅಂತಂದಂದ್ರೆ ಹಂಗೆ ಖ್ಯಾತೆ ಮಾಡ್ಕೊಂಡು ಪಾರಂ ಕೋಳಿ ತರ್ಸಿಳು. ಈಗ ತಿನ್ನು, ಈಗ ಯಾರ್ದು ಹೆಂಗಿದೆ ದೇವ್ರು ಮಾಡಿರ ಹೋಗು, ಗೊತ್ತಾಗುತ್ತೆ. ಈಗ ಹುಡುಕ್ಯಾಡ್ತದಳೆ ಹಂಗೇನೆ. ಮನೆಗೆ ಅಂದ್ರೆ ಸಾಯ್ತಾಳೆ, ಮನೆಗೆ ಕೊಡಕ್ಕೆ ಅಂತಂದಂದ್ರೆ ನಾನ್ ಸಾಕಿದ್ದು ನನ್ನವು ಅಂತಂದಂತಾಳೆ. ಈಗ ಈಗ ಯಾರನ್ನ ಕೇಳ್ತೀಯೆ? ಕೊಯ್ದಿದ್ರೆ ದುಡ್ಡು ಕೊಡ್ರಿ ಅಂತಂದಂಬಳು. ನನ್ನವು ನಾನ್ ಸಾಕಿದ್ದೆ ದುಡ್ಡು ಕೊಡ್ರಿ ಎಂಬಳು. ಹೋದ್ರೆ ಹೋಗುತ್ತೆ ನಡಿ. ಹಿಂಗೆಲ್ಲ ಮನೆಗೆ ಕೊಟ್ರೆ ನಿನ್ಗೆ ಕಷ್ಟಕ್ಕೆ ಬರುತ್ತೆ, ಕುತ್ತಿಗೆ ಬರ್ತೈತಿ. ಹಿಂಗೆ ಹಾಳಾಗೋದ್ರೆ ತೆಪ್ಪಗಾಗ್ತೀಯ. ಈಗ ನೋಡು, ಈಗ ಯಾರನ್ನ ಕೇಳಕ್ ಹೋಗ್ತೀಯ? ಮನ್ಯಾಗ್ಲಾರ ಕುಟ್ಟಾದ್ರೆ ಹಿಂಗೆ ಹೋಗ್ತೀಯ ಕ್ಯಾತ್ಗೆ.
ಸುಮ್ ಕುಕ್ಕಳ ಗೋಸ್ಲ, ಏನು ತಿಂದೆ ಇಲ್ವೇ ನಮ್ಮಂಗೆ ಮಾತಾಡ್ತಾನೆ. ಹಂಗೇನೆ ಮಸ್ತ ಕೊಯ್ಕೊಂಡು ತಿಂದಿದ್ದೀಯ ಏನು? ಈಗ ಇದೊಂದು ಹಿಂಗೆ ಕಳ್ದೈತೆ ಅಂತಂದಂಬೋದಕ್ಕೆ ಹಂಗೆ ಹಿಂಗೆ ಅಂತ ಬೊಗಳ್ತೀಯ. ನಡಿ ಸುಮ್ಮನೆ, ಹೋದ್ರೆ ಹೋಗುತ್ತೆ. ನಾನೆಲ್ಲ ನೋಡ್ತೀನಿ ಅದು ಯಾವಾಗ ಕೊಯ್ತಿದ್ದಾಳೆ ಅಂತಂದೇಳಿ. ನಡಿ, ಇನ್ನೇನು ಕೇಳೋಂಥದ್ದು? ನಾನು ಸಾಕಿದ್ದೆ ನನ್ನ ಕೈಯಾಗೆ, ಹೋದ್ರೆ ಹೋಗುತ್ತೆ. ಇವನು ಸಾವಿರ ಮಾತಾಡ್ತಾನೆ, ಎಲ್ಲ ನೋಡಜ್ಜ ಐತೇನ ಅಂತ ನಾನಂದ್ರೆ ಹಂಗೆ ಹಿಂಗೆ ಅಂತ ಮಾತಾಡ್ತಾನೆ. ಇನ್ನು ಯಾರು ಕೇಳ್ತಾರೆ? ಹೋಗು ಸುಮ್ಮನೆ. ಅಂದದಿಂದ ಸಾಕಿದೆ ನಮ್ಮ ಮುದ್ದು ಕೋಳಿನ, ಯಾರು ಕೊಯ್ಕೊಂಡು ತಿಂತಾರಮ್ಮ ನನ್ನ ಕೋಳಿನ, ನನ್ನ ಕೋಳಿನ. ಇನ್ನೆಲ್ಲಿ ಸಿಗ್ತೈತೆ ಕಳ್ದಿರೋದು? ಇನ್ನೇನು ಮಾಡೋಕ್ಕಾಗುತ್ತೆ ಬಿಡು. ನನಗೆ ನನ್ನನ್ನೇ ಬರ ಎಲ್ಲ ಕೊಟ್ಟು ಬೈಸ್ಕೊಂಬಂದು ಮನೆಯಾಗೆ ಮಗ, ಸೊಸೆ, ಮೊಮ್ಮಗ, ಅಜ್ಜ ಎಲ್ಲರೂ ಬೈತಾರೆ. ಅದೇ ನಾನು ಕೊಯ್ದಿದ್ದಿದ್ರೆ ಯಾರು ಏನಂತಿದ್ದಿಲ್ಲ. ಈಗ ಕಳ್ದಿರೋದಕ್ಕೆ ಎಲ್ಲರೂ ಕೊಟ್ಟು ಮಾತು ಕೇಳಬೇಕು. ಹಿಂಗೆ ನೋಡು. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಮ್ಮ ಚಾನಲ್ನ ಮೊದಲೇ ಸಲ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.